ನನ್ನ ಚುಕ್ಕೆ ಗುರುತಿನ ಪ್ರಶ್ನೆ ಸಂಖ್ಯೆ 61 ಸನ್ಮಾನ್ಯ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಿಗೆ ಕೇಳಲು ಬಯಸ್ತೇನೆ.
ಸಚಿವರು.
ಮಾನ್ಯ ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಸನ್ಮಾನ್ಯ ಸಭಾಪತಿಗಳೇ, ಇದು ಒಂದು ತೀರಾ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆ ಮತ್ತು ಬಹಳ ದಿವಸಗಳಿಂದಲೂ ಒಂದು ಪ್ರದೇಶ, ಕಲ್ಯಾಣ ಕರ್ನಾಟಕ ಪ್ರದೇಶ ಹಿಂದುಳಿದ ಭಾಗ ಅಂತಕ್ಕಂಥ ಹಣೆಪಟ್ಟಿ ಹೊತ್ಕೊಂಡು ಅದು ಸಾಕಷ್ಟು ಸಮಸ್ಯೆಗಳಿಂದ ಕೂಡ್ತಾ ಇದೆ. ಈ ನಿಟ್ಟಿನಲ್ಲಿ ಮಾನ್ಯ ಸಚಿವರು 4 ಪೇಜಿನ ಒಂದು ಉತ್ತರ ಕೊಟ್ಟಿದ್ದಾರೆ. ಉತ್ತರ ಕರ್ನಾಟಕದಲ್ಲಿ, ಅದರಲ್ಲಿ ವಿಶೇಷವಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಒಂದು ಗಾದೆ ಇದೆ, ಕೊಂಕಣ ಸುತ್ತಿ ಮೈಲಾರ್ಕ್ ಹೋದ್ರ ಅಂತ ಹೇಳ್ತಾರೆ. ಸುತ್ತಿ ಸುತ್ತಿ ನಾವು ಮೈಲಾರ್ಕ್ ಹೋಗೋದ್ ಬದಲಾಗಿ ನನ್ನ ಪ್ರಶ್ನೆ ಬಹಳ ನೇರವಾಗಿದೆ. ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ವಿಶೇಷವಾಗಿ 3 ಜಿಲ್ಲೆಗಳು, ಕಲಬುರಗಿ, ಯಾದಗಿರಿ, ರಾಯಚೂರು ಜಿಲ್ಲೆಗಳು SLC ಮತ್ತು PUC ಫಲಿತಾಂಶಗಳು ಬಂದಾಗ ಕಟ್ಟ ಕಡೆಯ ಸ್ಥಾನಗಳು ಇರ್ತಂತ ನಿಮಗೆಲ್ಲರಿಗೂ ಗೊತ್ತಿದೆ. ಇಷ್ಟಿದ್ರೂ ಸಹಿತ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಶಿಕ್ಷಕರ ಕೊರತೆ ಇದೆ ಅನ್ನೋದೇ ನನ್ನ ಮೂಲ ಪ್ರಶ್ನೆ ಇದೆ. ಅದಕ್ಕೆ ಏನೆಲ್ಲ ಉತ್ತರ ಕೊಟ್ಟಿದ್ದಾರೆ ಇಲ್ಲಿ. ಉದಾಹರಣೆಗಾಗಿ ಕಲ್ಯಾಣ ಕರ್ನಾಟಕದಲ್ಲಿ ಸುಮಾರು 19,000 ಶಿಕ್ಷಕರ ಕೊರತೆ ಇದೆ. ಆಮೇಲೆ ರಾಜ್ಯದಲ್ಲಿಯ 3,000 ಶೂನ್ಯ ಶಿಕ್ಷಕರು ಇರ್ತಕ್ಕಂಥ ಶಾಲೆಗಳಲ್ಲಿ 470 ಶಾಲೆಗಳು ಕಲ್ಯಾಣ ಕರ್ನಾಟಕದಲ್ಲಿ ಇದೆ. ಆಮೇಲೆ ಕರ್ನಾಟಕದಲ್ಲಿ 17,000 ಕೊಠಡಿಗಳ ಕೊರತೆ ಇದೆ. ಅದರಲ್ಲಿ ಒಂದೇ ಜಿಲ್ಲೆಯಲ್ಲಿ 641, ಯಾದಗಿರಿ ಜಿಲ್ಲೆಯಲ್ಲಿ 641 ಕೊಠಡಿಗಳ ಕೊರತೆ ಇದೆ. ಮತ್ತು ಕಲ್ಯಾಣ ಕರ್ನಾಟಕದಲ್ಲಿ 6,771 ಶಾಲೆಗಳು ಶಿಥಿಲಗೊಂಡಿದ್ದಾವೆ. ಒಟ್ಟಾರೆಯಾಗಿ ನಾವು ನೋಡಿದಾಗ ಸರ್ಕಾರಿ ಶಾಲೆಗಳು ಬಡವರು ತೀರಾ ಹಿಂದುಳಿದ ಪ್ರದೇಶವಾಗಿರ್ತಕ್ಕಂಥ ಆ ಭಾಗದಲ್ಲಿ ಸರ್ಕಾರಿ ಶಾಲೆಗಳನ್ನು ನಚ್ಕೊಂಡಿದ್ದಾರೆ ಅವರು. ಅಂಥ ಶಾಲೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆ ಇರೋದ್ರಿಂದ ಮತ್ತು SLC PUC result ಕೊನೆಯ ಸ್ಥಾನ ಯಾವಾಗಲೂ ಹೆಡ್ಡಿಂಗ್ ಇರ್ತದೆ, ಯಾದಗಿರಿ ಜಿಲ್ಲೆ ಕೊನೆಯ ಸ್ಥಾನ, ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಜಿಲ್ಲೆಗಳು ಕೊನೆಯ ಸ್ಥಾನ. ನಮ್ಮ ಸನ್ಮಾನ್ಯ ಸಚಿವರುಗಳು ಸಹ ಇಲ್ಲಿ ಇದ್ದಾರೆ. ಸೊ ಇದಕ್ಕಾಗಿ ಶಿಕ್ಷಕರ ಕೊರತೆ ಯಾವಾಗ ತುಂಬುತ್ತೀರಿ ಅನ್ನೋದೇ ನನ್ನ ಮೂಲ ಪ್ರಶ್ನೆ.
ರೈಟ್ ರೈಟ್, ಕರೆಕ್ಟ್ ಹೇಳಿ.
ಮಾನ್ಯ ಅಧ್ಯಕ್ಷರೇ, ನಾನು ಈ ಇಲಾಖೆಯನ್ನು ವಹಿಸ್ಕೊಂಡ್ಮೇಲೆ ಈ ಸಮಸ್ಯೆ ಮುಂಚೆಯಿಂದನೂ ಕೂಡ ಇದ್ದಿರ್ತಕ್ಕಂಥದ್ದು. ಅದಾದ್ಮೇಲೆ ನಾವೇನು 12,000 ಶಿಕ್ಷಕರನ್ನ ಈಗ ತಗೊಂಡ್ಮೇಲೆ, ಯಾಕಂದ್ರೆ ಎಲ್ಲಾ ನಾವು ಶಾಸಕರ ಜೊತೆಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಡ ಮೊನ್ನೆ ರಿಕ್ರೂಟ್ಮೆಂಟ್ ಅಲ್ಲಿ ಟ್ರಾನ್ಸ್ಫರ್ಸ್ ಬೇರೆ ಮಾಡಿದ್ವಿ. ಟ್ರಾನ್ಸ್ಫರ್ಸ್ ಆದಾಗ ಸುಮಾರು ಜನರು ಆ ಕಡೆಯಿಂದ ಆಚೆ ಬಂದ್ರು. ಬಂದ ಮೇಲೆ ರಿಕ್ರೂಟ್ಮೆಂಟ್ ಅಲ್ಲಿ ಅತಿ ಹೆಚ್ಚು ಶಿಕ್ಷಕರನ್ನ ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ಈಗಾಗಲೇ ಕೊಟ್ಟಿದ್ದೀವಿ. ಅದನ್ನ ನನಗೆ ಗಮನಕ್ಕೂ ಇದೆ. ಅವರಿಗೆ ಮೂಲಭೂತ ಸೌಕರ್ಯನೂ ಕೂಡ ಹೆಚ್ಚು ಕೊಡ್ತಕ್ಕಂಥದ್ದು ಮಾಡೋದ್ರ ಜೊತೆಗೆ ಈಗ ನಾವು ಸುಮಾರು 10,000, ಮಿನಿಮಮ್ 10,000, ನಾವು ಇನ್ನೂ ಜಾಸ್ತಿ ಕೇಳಿದೀವಿ. FD ಅಲ್ಲಿ ಇದೆ, ಅದು ಕ್ಲಿಯರ್ ಆಗುತ್ತೆ, ನನಗೆ ವಿಶ್ವಾಸ ಇದೆ. 10,000ದಲ್ಲಿ 10,000ದಲ್ಲಿ 6,500 ಜನರ ಶಿಕ್ಷಕರನ್ನ ಹೆಚ್ಚು ಬರೀ ಈ 7 ಜಿಲ್ಲೆಗೆ ಮಾತ್ರ ಕೊಡ್ತೀವಿ. ಅದನ್ನ 10,000ದಲ್ಲಿ ಈಗ ಬರ್ತಕ್ಕಂಥದ್ರಲ್ಲಿ ಅಲ್ಲಿವರೆಗೂ ಕೂಡ ಅತಿ ಶಿಕ್ಷಕರನ್ನ ನಾವಾಗ್ಲೇ ಆಲ್ಮೋಸ್ಟ್ 80%, 85% ನಾವೀಗಾಗ್ಲೇ ಕೊಟ್ಟಿದೀವಿ. ಯಾವಾಗ್ಲೂ ಏನಾಗೋದು, ಸುಮಾರು ನವೆಂಬರ್ ಅಕ್ಟೋಬರ್ ಅಲ್ಲಿ, ಇಲ್ಲಾಂದ್ರೆ ಆಗಸ್ಟ್ ಅಲ್ಲಿ, ಇಲ್ಲ ಅಕ್ಟೋಬರ್ ಅಲ್ಲಿ ತಗೊಳ್ಳೋರು. ಆದ್ರೆ ನಾವು ಯಾವಾಗ ಶಿಕ್ಷಣ ಏನು ಸ್ಟಾರ್ಟ್ ಆಗ್ತದೆ ಜೂನ್ ತಿಂಗಳಲ್ಲೇ ನಾವು ಕೊಟ್ಟಿದ್ದೀವಿ. ಮುಂಚೆ ಎಲ್ಲ ಕೊಡ್ತಾ ಇರ್ಲಿಲ್ಲ. ಈ ಸತಿ ಹೈಯೆಸ್ಟ್ ತಗೊಂಡು 52,000 ಅಧ್ಯಕ್ಷರೇ, 52,000 ಟೀಚರ್ಸ್ ಕೊರತೆ ಇದೆ. ಅತಿಥಿ ಶಿಕ್ಷಕರನ್ನ ತಗೊಳ್ಳೋದ್ರಲ್ಲಿ ಹೆಚ್ಚು ಪಾಲು, ಯಾಕೆಂದ್ರೆ ಗುಣಮಟ್ಟ ಇನ್ಕ್ರೀಸ್ ಮಾಡ್ಬೇಕಂತ ಹೇಳಿ ನಾವು ಕೆಕೆ ಕಲ್ಯಾಣ ಕರ್ನಾಟಕ ಭಾಗಕ್ಕೇನೆ ಹೆಚ್ಚು ಕೊಟ್ಟಿರ್ತಕ್ಕಂಥದ್ದು. ಮತ್ತೆ ಅವ್ರು ಹೇಳಿರೋ ಪ್ರಕಾರ ನಾನು ತುಂಬಾ ಏನು ಡೀಟೇಲ್ಸ್ ನನ್ನ ಕೊಟ್ಟಿದ್ದೀನಿ. ಇವೆಲ್ಲ ಕ್ರಮವನ್ನ ಶಿಕ್ಷಣ ಉನ್ನತೀಕರಣ ಆಗಬೇಕು ಅಂತ ಹೇಳಿ ನಾವು ಈ ಡಿಸಿಷನ್ಸ್ ನ ತಗೊಂಡಿದೀವಿ. ಹೆಚ್ಚು ಫಂಡ್ಸ್ ಕೂಡ ಆ ಕಡೆ ಕೊಡ್ತಾ ಇರೋದು. ಮತ್ತೆ ನೀವು ಕೂಡ ಶಾಸಕರು ತುಂಬಾ ಯಾರು ಜನಪ್ರತಿನಿಧಿಗಳು KKRDB ಇಂದ ಏನ್ ನಿಮ್ ಫಂಡ್ಸ್ ಬರ್ತಾ ಇದೆ ಅದನ್ನು ಕೂಡ ನೀವು 600-700 ಕೋಟಿಯನ್ನ ನೀವು ಕೊಡ್ತಾ ಇದ್ದೀರಾ. ಅದು ನನ್ನ ಇಲಾಖೆಗೆ ತುಂಬಾ ಸಪೋರ್ಟ್ ಕೂಡ ಆಗ್ತಾ ಇದೆ, ಸಹಕಾರನೂ ಕೂಡ ಆಗ್ತಾ ಇದೆ. ನಾನು ಗ್ಯಾರಂಟಿ ಕೊಡ್ತೀನಿ, ವಿಶ್ವಾಸ ಕೊಡ್ತೀನಿ. ಕೊಠಡಿಗಳ ಸಂಖ್ಯೆನೂ ಕೂಡ ಬೇರೆ ಕಡೆಗಿಂತ ನಿಮ್ ಭಾಗಕ್ಕೆ ಹೆಚ್ಚು ಕೊಡ್ತೀನಿ. ಮತ್ತೆ ಈ ಜಿಲ್ಲೆ ಯಾವ್ದು ನೀವು ಯಾದಗಿರಿ, ರಾಯಚೂರು ಮತ್ತೆ ಗುಲ್ಬರ್ಗ ನೀವು ಹೇಳಿದಿರಿ, ಅದನ್ನು ಹೆಚ್ಚು ಒತ್ತನ್ನ ನಾನು ಪ್ರಾಮಾಣಿಕವಾಗಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನ ಇಲ್ಲ
ಶಿಕ್ಷಕರನ್ನು ಕೊಡ್ರಿ ಅಂತವ್ರಿಗೆ
ಸಚಿವರು,
ಶಿಕ್ಷಕರನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನ.
ಕೊಡಿ ಮೊದಲು ಕನಿಷ್ಠ.
ಸನ್ಮಾನ್ಯ ಸಭಾಪತಿಗಳ ಸರ್ ನಮಸ್ತೆ ಸರ್, ಒಂದು
ಆಮೇಲೆ ಒಂದ್ ನಿಮಿಷ, ಒಂದ್ ನಿಮಿಷ, ಇವನ್
ಕೊಡಿ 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 ನೀವು.
ನಿಮಿಷ. ನಮ್ಮ ಸಚಿವರು ಹೇಳಿದರು, ಈಗಾಗಲೇ ನಾವು ಹೆಚ್ಚುವರಿ ಶಿಕ್ಷಕರನ್ನು ಕೊಡುವುದಕ್ಕಾಗಿ ಆರ್ಥಿಕ ಇಲಾಖೆಗೆ ಅನುಮತಿಗೆ ಕಳಿಸಿದ್ದೆವು ಅಂತ ಹೇಳಿದ್ದಾರೆ. ಆ ಭಾಗದಲ್ಲಿ 371J ಜಾರಿಯಲ್ಲಿ ಇದೆ. 371J ಜಾರಿಯಲ್ಲಿದ್ದ ಪ್ರದೇಶದಲ್ಲಿ ನೀವು ಯಾವುದೇ ಒಂದು ನೇಮಕಾತಿ ಮಾಡ್ಕೊಳ್ಬೇಕಾದರೆ ಇಲ್ಲಿ ಆರ್ಥಿಕ ಇಲಾಖೆಯ ಅನುಮತಿಯ ಅವಶ್ಯಕತೆ ಇಲ್ಲವೇ ಇಲ್ಲ. ಹೀಗಾಗಿ ನೀವು ನೇರವಾಗಿ ಮಾಡ್ಕೋಬಹುದು. 19,000 ಶಿಕ್ಷಕರನ್ನು ನೀವು ನೇರವಾಗಿ ಅಲ್ಲಿ ನೇಮಕಾತಿ ಮಾಡ್ಕೋಬಹುದು. 371J ಅನ್ವಯ ಆಗೋದಿಲ್ಲ. ಒಂದನೇದು. ಎರಡನೇದು, KKRDB ಇದೆ ಅಲ್ಲಿ. KKRDBಯಲ್ಲಿ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು ತಾವು ಅಲ್ಲಿ ಚಾರ್ಜ್ ತಗೊಂಡಿದ ತಕ್ಷಣ ಹೇಳಿದರೆ ನಾನು ಶಿಕ್ಷಣಕ್ಕೆ ಆದ್ಯತೆ ಕೊಡುತ್ತೇನೆ ಅಂತ ಹೇಳಿ ಒಂದು ವರ್ಷ ಮೇಲಾಯ್ತು. ಇನ್ನು ದೇಖಿಂಗೆ ದಿಲ್ಲಿ ದಿಕ್ಕಾಯಿಂಗೆ ಅಂತಕ್ಕಂಥದ್ದು 75 ವರ್ಷಗಳಾದ ಭಾಗದಲ್ಲಿ.
ಇನ್ನು ಯಾಕೆ ಯಾದಗಿರಿ ಜಿಲ್ಲೆ ಕೊನೆಯ ಸ್ಥಾನ ಇದೆ? ಯಾಕೆ ಕಲಬುರಗಿ ಜಿಲ್ಲೆ ಕೊನೆ ಸ್ಥಾನ? ನಮ್ಮ ಉಸ್ತುವಾರಿ ಸಚಿವರು ಇಲ್ಲೇ ಇದ್ದಾರೆ, ಯಾಕೆ ಕೊನೆ ಸ್ಥಾನ ಬರ್ತಾ ಇದೆ? ಯಾಕೆ ಗುಣಮಟ್ಟ? ಇವೆಲ್ಲವನ್ನು ಹೇಳ್ತಾ ಇದ್ದೀರಾ. ಈ ಎಲ್ಲ ಯೋಜನೆಗಳು ಜಾರಿಯಲ್ಲಿ ಬರ್ತಾ ಇದ್ದಾವ? ಇವೆಲ್ಲ ಯೋಜನೆಗಳು ಸೀರಿಯಸ್ ಆಗಿ ತೋಳ್ತಾ ಇದ್ದಾರಾ? ಅತಿಥಿ ಶಿಕ್ಷಕರು ಅಕೌಂಟಬಿಲಿಟಿ ಎಷ್ಟು ಇರ್ತದೆ? ಅವರಿಗೆ ನಾವು ಗುಣಮಟ್ಟದ ಶಿಕ್ಷಣ ಯಾವ ರೀತಿ ನಿರೀಕ್ಷೆ ಮಾಡೋಕೆ ಸಾಧ್ಯ ಆಗ್ತದೆ?
ಸರಿ ಹೇಳಿ ಸಚಿವರೇ, ಸಚಿವರು
ಇದರ ಬಗ್ಗೆ ದಯವಿಟ್ಟು ನೀವು ಗಂಭೀರವಾಗಿ ತಗೋಬೇಕು. ಮತ್ತು ಯಾವಾಗ ಇದು ನನಗೆ ಕಾಲಾವಧಿ ಒಂದು ಕಾಲಮಿತಿ ಕೊಡ್ಬೇಕು ಸರ್. ಇದು ಯಾವಾಗ ಅವರು ಇದು ಮಾಡ್ತಾರೆ ನನಗೆ ಕಾಲಮಿತಿ ಕೊಡಬೇಕು, ದಯವಿಟ್ಟು ಹೇಳ್ಬೇಕು.
ರೈಟ್ ರೈಟ್ ಸಚಿವರೇ ಆಯ್ತಾ, ಸಭಣ ಹೇಳ್ತಾನೆ ಕೊಡಿ. ಸಭಣ ಸಚಿವರು ಹೇಳಿ, ಯಾವಾಗ ನೀವು ತುಂಬ್ತೀರಿ ಹೇಳಿ ಅವ್ರಿಗೆ ಸ್ಪಷ್ಟವಾಗಿ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ನಾನು ಅದನ್ನೇ ಹೇಳ್ತಾ ಇರೋದು ಹಿಂದಿನ
ಹಾ ಹಾ ಸರ್, ಸನ್ಮಾನ್ಯ
ಒಂದು
ಅಲ್ಲ ಅಲ್ಲ
ಸಭಾಪತಿಗಳೇ ಮತ್ತು ಅದೇ ಸರ್ಕಾರದ ಸನ್ಮಾನ್ಯ ಸಚಿವರಾದ ಎಚ್ ಕೆ ಪಾಟೀಲ್ ಸರ್ ಅವರು ಸಹ ಅವರಿಗೆ ಪತ್ರ ಬರೆದಿದ್ದಾರೆ.
ನಿಮಿಷ, ಸರಿ ಸರಿ, ಆಯ್ತು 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 ಆಯ್ತು.
ಇದು ಸಹಿತ ಅವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ
ಮಾನ್ಯ ಅಧ್ಯಕ್ಷರೇ, ನಾನು ಸದನಕ್ಕೆ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. 3.5-4 ವರ್ಷದ ಹಿಂದೆ ಟೋಟಲಿ ರಾಜ್ಯದಲ್ಲಿ ಬರೀ 5,000 ಒಳಗೇನೆ ಟೀಚರ್ಸ್ ನೇಮಕಾತಿ ಮಾಡಿದ್ದು. ನಾವು ತಗೊಂಡ ಮೇಲೆ 12,000 ಅಂದ್ರೆ 13,000 ಚಿಲ್ಲರೆ ಇತ್ತು.
ಈಗ ಅವ್ರ ಶಾರ್ಟೇಜ್ ಯಾವ ಬಗೆಹರಿಸ್ತೀರಿ ಹೇಳಿ ಸಾಕು.
ಅದು ಅಲ್ಲ, ಇಲ್ಲ ಈಗ ಮಾಡ್ತೀವಿ ಅಧ್ಯಕ್ಷ. ನನಗೆ I am very sure, ಇಲ್ಲ I am very sure, ಇಲ್ಲ I am very sure 10,000ದಲ್ಲಿ 6,500 ಕೊಡ್ತಾ ಇದೀವಿ ನಿಮ್ ಭಾಗಕ್ಕೆ ಅಂತ ಹೇಳಿ ನಾನೇ ಕಮಿಟ್ ಮಾಡ್ತಾ ಇದ್ದೀನಿ ಇಲ್ಲಿ.
2 ದಿವಸ ಮಾಡ್ತೀರಿ? ಸರಿ,
ಅದು ಆರ್ಥಿಕ ಇಲಾಖೆಯಿಂದ ಬಂದ ತಕ್ಷಣ ಅದಾಗ್ತದೆ. ನಾನು ಕೂಡ ಇದನ್ನ
ಸರ್. ಆರ್ಥಿಕ ಇಲಾಖೆ ಅವಶ್ಯಕತೆ ಇಲ್ಲ ಸರ್, ಅದಕ್ಕೆ
ಇಲ್ಲ
ಇಲ್ಲ ಇಲ್ಲ ಇಲ್ಲ
ಅನುಮತಿ ಅವಶ್ಯಕತೆ ಇಲ್ಲ. ಉಸ್ತುವಾರಿ ಸಚಿವರು ಬಂದ್ರೆ ಈಗ ಅವರಿಗಾಗಿ ಕಾಯ್ತಾ ಇದ್ದೆ ನಾನು.
ಅದು ಅದು ಇಲ್ಲ ಅದಾಗ್ತದೆ.
ಉಸ್ತುವಾರಿ ಸಚಿವರು
ಮತ್ತೆ
ಸನ್ಮಾನ್ಯ
ಇಲ್ಲ
ಬಂದಿದೆ, ಎಲ್ಲ
ಹೆಚ್ಚುವರಿನೂ ಕೂಡ
ಸಭಾಪತಿಗಳೇ,
ಸಚಿವರಿದ್ದಾರೆ ಅವರು,
ಅಲ್ಲ, ಹೆಚ್ಚುವರಿ
ಇಲ್ಲ ಒಂದೇ
ಎಲ್ಲ ದೊಡ್ಡ ದೊಡ್ಡ
ನಾವು
ನಿಮಿಷ.
ಅತಿರಥ ಮಹಾರಥರಿದ್ದಾರೆ ಅಲ್ಲಿ ಆ ಭಾಗದಲ್ಲಿ.
ಸನ್ಮಾನ್ಯ ಸಭಾಪತಿಗಳೇ,
ಹೇಳಿ
ಯಾಕೆ ಆ ಭಾಗದಲ್ಲಿ
ಈಗಾಗಲೇ ಸನ್ಮಾನ್ಯ
ತಡೀರಿ, ಹೇಳ್ತಾರೆ
ಶಿಕ್ಷಕರು ಕೇಳ್ತೇನೆ ನಾನು,
ಮುಖ್ಯಮಂತ್ರಿಯವರ ಕೇಳಿ ಮಾನ್ಯ,
ತಡೀರಿ, ಅವ್ರು ಹೇಳ್ತಾರೆ ತಡೀರಿ ಅವರು.
ಶಿಕ್ಷಣ ಕ್ಷೇತ್ರದ ಬಗ್ಗೆ ಸರ್.
ಸಾಬಣ್ಣ ಕೇಳಿ, ಅವ್ರು ನಿಮ್ ನೀನೇ ಕೇಳಿ.
ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಒಂದು ಸಭೆಯನ್ನು ಮಾಡಿದ್ದಾರೆ. ಆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ.
ಅಲ್ಲಲ್ಲ
ಮಾನ್ಯ ಸಭಾಪತಿಗಳು ಹೇಳ್ತೀನಿ ಕೇಳಿ.
ಅಲ್ಲ, ಒಂದ್ ನಿಮಿಷ ಕ್ಲಾರಿಫೈ.
ಸಭೆ
ಅವ್ರು ಹೇಳಿ ಒಂದ್ ನಿಮಿಷ ಕೇಳ್ರಿ. ನಿಮಗ ಆರ್ಟಿಕಲ್ 371 ಪ್ರಕಾರ ಅವರು FD ಅವ್ರ ಅನುಮತಿ ಇಲ್ಲ ಅಂತಾರೆ, ಅದನ್ನು ಕ್ಲಾರಿಫೈ ಮಾಡಿ.
ಹೌದು, ಮಾನ್ಯ ನಮ್ಮ ಎಲ್ಲಾ ಸಚಿವರಿಗೆ ಸೇರಿಸಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಈ ವಿಷಯ ನಾವೆಲ್ಲ ಪ್ರಸ್ತಾಪ ಮಾಡಿದ್ದೇವೆ. 6,800 ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹುದ್ದೆಗಳು ಖಾಲಿ ಇದೆ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ.
19,000 ಬಂದಿದೆ ಅಲ್ಲಿ, ಪತ್ರಿಕೆಯಲ್ಲಿ ಬಂದಿದೆಯಲ್ಲ
ಕೇಳಿ, ಅಲ್ಲ ಇಲ್ಲ 19,000 ಇಲ್ಲ. ನೀವು ಮಾಹಿತಿ ತರಿಸ್ಕೊಳ್ಳಿ, ಸರಿಯಾದ ಮಾಹಿತಿ ತರಿಸ್ಕೊಳ್ಳಿ.
ಅಲ್ಲೆಲ್ಲ ಅವ್ರು ಹೇಳಿ, ಅವ್ರು ಹೇಳಿ, ಅವ್ರು
ನಾನು ನೋಡಿದ್ದೇನೆ, ಅದಕ್ಕೆ ಹೇಳ್ತಾ ಇದ್ದೇನೆ.
ಆಯ್ತಾಯ್ತು,
ಅದಕ್ಕೆ ಆರ್ಥಿಕ ಇಲಾಖೆಯಲ್ಲಿ ಹಿಂದಿನ ಸರ್ಕಾರದಲ್ಲಿ 13-18 ಸರ್ಕಾರದಲ್ಲಿ ಒಂದು ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗಿದೆ, ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವಂತಹ ಎಲ್ಲ ಹುದ್ದೆಗಳು ಆರ್ಥಿಕ ಇಲಾಖೆ ಅನುಮತಿ ಅವಶ್ಯಕತೆ ಇಲ್ಲ ಅಂತಿದೆ.
ಸರಿ ಮಾಡಿ,
ಅದರ ಪ್ರಕಾರನೇ ನೇಮಕಾತಿ ಮಾಡಿಕೊಳ್ಳಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸರಿ ಮಾಡಿ ಹಾಗಾದ್ರೆ
ಆ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ, ಆಗ್ತದೆ.
ಆಯ್ತು, ರೈಟ್.
ಅದು ಒಂದನೇದು. ಎರಡನೇದು, ಖಾಲಿ ಇರುವಂತ ಕೇಳಿ ಕೇಳಿ ಖಾಲಿ ಕೇಳಿ
ಅಲ್ಲ, ಯಾವಾಗ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಎದಕ್ಕೆ ಹೋಗುತ್ತೆ? FD ಅವಶ್ಯಕತೆ ಇಲ್ಲ ಅಲ್ಲಿ, FD ಅವಶ್ಯಕತೆನೇ ಇಲ್ಲ.
ಖಾಲಿ ಇರುವಂತ ಕೇಳಿ
ನಿಮ್ಮಲ್ಲಿ ಸರ್ಕಾರದ ದುಡ್ಡೇ ಇಲ್ಲಲ್ಲ, ಎಲ್ಲಿ FD ಕೊಡ್ತಾರೆ ನಿಮಗೆ?
ಪ್ರಶ್ನೆ ಮಾತ್ರ ಕೇಳಬೇಕು ಅವರು. ಇವರು ಚರ್ಚೆ ಮಾಡ್ತಾ ಇದ್ದಾರೆ, ವಾದ ವಾಗ್ವಾದ ಮಾಡ್ತಿದ್ದಾರೆ.
ಹಾ, ನಿಮ್ಗೆ ಶಿಕ್ಷಣದ ಬಗ್ಗೆ ಇದೇ ಇಲ್ಲ, ಇವ್ರಿಗೆ ಯಾರಿಗೆ ಆದ್ಯತೆನೇ ಇಲ್ಲ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ನಮ್ಮ ಸರ್ಕಾರ
ಒಬ್ಬರು ಮಾತಾಡ್ರಿ,
ಮೂಲ ಶಿಕ್ಷಣ ಕೊಡೋಕೆ
ಬಂದ ಮೇಲೆ
ಒಬ್ಬರು ಮಾತಾಡಿ.
ನೀವು ಸರ್ಕಾರ.
ಬೇರೆ
ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಅಧ್ಯಕ್ಷರೇ.
ಏನ್ರಿ ರೀ, ಇದೇನು ಇದೇನು
ಭೋಜಗೌಡ್ರೆ,
ಅರ್ಧ ಗಂಟೆ ಚರ್ಚೆಗೆ ಅವಕಾಶ
ಇವರೇ
ಭೋಜಗೌಡ್ರೆ,
ಕೊಡಿ.
ಸಚಿವರೇ,
ಯಾರ್?
ಒಂದ್ ನಿಮಿಷ, ಒಂದ್ ನಿಮಿಷ.
ಕುಮಾರ, ಅದೆಲ್ಲ ಸರಿಪಡಿಸ್ಕೊಡಿ.
ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ಕಲ್ಯಾಣ
ಮಾನ್ಯ ಅಧ್ಯಕ್ಷ, ಮಾನ್ಯ
ಸರಿ,
ಕರ್ನಾಟಕ ಭಾಗದಲ್ಲಿ ಮೊದಲನೇ ಸಲ ನಮ್ಮ ಸರ್ಕಾರ ಬಂದ ಮೇಲೆ ಸರ್ಕಾರದಿಂದ ಕೊಟ್ಟಂತ ಅತಿಥಿ ಶಿಕ್ಷಕರು ಬಿಟ್ಟು ಇನ್ನೂ ಖಾಲಿ ಇದ್ದಂತವ್ರು
ತುಂಬಿಕೊಡಿ. ಟೀಚರ್ಸ್ ತುಂಬಿ.
ಮಾನ್ಯ
ಎಲ್ಲೋ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಂಡಳಿ ಅನುದಾನದಿಂದ 100ಕ್ಕೆ 100%
ಇಲ್ಲ, ಒಂದ್ ನಿಮಿಷ ಅಣ್ಣ, ಒಂದ್ ನಿಮಿಷ.
ಸಾಕು ಸಾಕು.
ತುಂಬಿದ್ದೇವೆ.